ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. Almost ಒಂದು ವಾರನೇ ಆಗೋಗಿದೆ ನನ್ನ ವ್ಲಾಗ್ಸ್ನ ಅಪ್ಲೋಡ್ ಮಾಡಿ, ತುಂಬ ದಿವಸ ಆಯಿತು. ಸೊ ಎಕ್ಸಾಮ್ಸ್ ಇದರಿಂದ ಇದು ನಾನು ಎರಡು ಅಥವಾ ಒಂದು ಮೂರು ದಿವಸದ ವ್ಲಾಗ್ ಆಗಿರುತ್ತೆ, ಒಟ್ಟಿಗೆ ಎಲ್ಲ ಅಪ್ಲೋಡ್ ಮಾಡ್ತಿದ್ದೀನಿ, ಒಂದೊಂದೇ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಮಾರ್ನಿಂಗ್ ತುಂಬ ಚಳಿ ಇತ್ತು, ಒಂದು six thirty seven o'clock ಆಗಿತ್ತು. ತುಂಬ ದೂರ ಇದೆ ಎಕ್ಸಾಮ್ ಹಾಲು ಅಂತ ನಾನು ತುಂಬ ಬೇಗನೆ ಹೊರಟೆ. ಪಾಪ ಡೈಲಿ ನಮ್ಮ ಹಸ್ಬೆಂಡು ಅವರೇ ಕರ್ಕೊಂಡೋಗಿ ಎಕ್ಸಾಮ್ ಬರೆಯೋವರೆಗೂ ಅಲ್ಲೇ ವೆಯ್ಟ್ ಮಾಡಿ ಹಾಗೆ ಮತ್ತೆ ರಿಟರ್ನ್ ನನ್ನ ಕರ್ಕೊಂಡು ಬರ್ತಾಯಿದ್ರು. ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಸೂರ್ಯ ಎಷ್ಟು ಚೆನ್ನಾಗಿದೆ. ಈ ಬಿಸಿಲಂತೂ ತುಂಬ ಚೆನ್ನಾಗಿರುತ್ತೆ ತೊಗೊಳೋದಕ್ಕೆ. ಹೊರಟ್ವಿ ನಾವು. ಪಾಪು ಇನ್ನೂ ಮಲ್ಗೆ ಇದೆ ನಾವು ಬರುವಾಗ, ಮೇ ಬಿ ಎದ್ದಿದ್ಮೇಲೆ ಶಾಕ್ ಆಗ್ತಾನೆ ಅನಿಸುತ್ತೆ. ನೈಟ್ ಮಲಗುವಾಗ ಪಾಪ ಮಮ್ಮಿ ಇದ್ರು ಇವಾಗ ಇಲ್ಲ ಅಲ್ಲ ಅಂತ. ನಾವು ಬೆಳಗ್ಗೆ ಟ್ರಾವೆಲ್ ಮಾಡಿದ್ರೆ ಯಾವಾಗಾದರೂ ಟ್ರಾವೆಲ್ ಮಾಡಲಿ, ಜಾಸ್ತಿ ಸ್ಕೂಲ್ ಮಕ್ಕಳೇ ಕಾಣಿಸ್ತಾ ಇರ್ತಾರೆ. ಯಾವಾಗಲೂ ಸ್ಕೂಲ್ ಲೈಫ್ ನೆನಪಾಗುತ್ತೆ ನನಗೆ ಮಾರ್ನಿಂಗ್ ಟ್ರಾವೆಲ್ ಮಾಡಿದಾಗೆಲ್ಲ. ನೋಡಿ ಎಷ್ಟು ಸ್ಕೂಲ್ ಮಕ್ಕಳು ಹೋಗ್ತಿದ್ದಾರೆ. ನನ್ನ ಲೈಫಲ್ಲಿ ನನ್ನ ಬೆಸ್ಟ್ ಪಾರ್ಟ್ ಆಫ್ ಲೈಫ್ ಅಂದರೆ ನನ್ನ ಸ್ಕೂಲ್ ಲೈಫೇನೆ. ಕಾಲೇಜ್ ಲೈಫೆಲ್ಲ ನಾನು ಅಷ್ಟೆಲ್ಲ ಎಂಜಾಯ್ ಮಾಡಿಲ್ಲ, ನಂಗೆ ಅಷ್ಟು ಇಷ್ಟನೂ ಆಗಿರಲಿಲ್ಲ. ನೋಡಿ ಇನ್ನೇನು ಆಲ್ಮೋಸ್ಟ್ ನಾವು ನಾಯಂಡಹಳ್ಳಿ ಬ್ರಿಡ್ಜ್ ಹತ್ರ ಇದ್ದೀವಿ. ನಾನು ಎಕ್ಸಾಮ್ ಬರೆಯೋದಕ್ಕೆ ಹೋಗ್ತಾ ಇರೋದು ಬಂದು ಬನ್ನೇರುಘಟ್ಟ ರೋಡು, ಬಿಳೆಕಲ್ಲಲ್ಲಿ ಹತ್ರ. ಹಾಗೆ ನಾನು ನನ್ನ ಹಸ್ಬೆಂಡು ದರ್ಶನ್ ಅವರು ರಿಲೀಸ್ ಆಗಿದ್ರ ಬಗ್ಗೆ ಮಾತಾಡ್ಕೊಳ್ತಾ ಇದ್ವಿ.
ಬಂದ ಗುರು ನಾವು ಇನ್ನ ಎಷ್ಟು ದೂರ ಇದೆ?
ಹಾಗೆ ಇನ್ನೇನು ರೀಚ್ ಆದ್ವಲ್ಲ ಅಂತಲೂ ಸಹ ಮಾತಾಡ್ಕೊಳ್ಬೇಕಾದ್ರೆ ಒಂದು ಕೋಇನ್ಸಿಡೆನ್ಸ್ ಆಗಿ ಆಟೋ ಮೇಲೆ ಅವರು ಇದನ್ನು ಹಾಕ್ಸಿದ್ದನ್ನು ನಾನು ನೋಡಿದೆ, ಹಾಗೆ ವೀಡಿಯೋ ಮಾಡಿಕೊಂಡೆ. ಗೊತ್ತಿಲ್ಲ ಅವ್ರು ಯಾವ ಇಂಟೆನ್ಷನಿಂದ ಹಾಕ್ಸಿದಂತ, ಬಟ್ ನಾವು ಮಾತಾಡಬೇಕಾದ್ರೆ ಅದು ಕೋಇನ್ಸಿಡೆನ್ಸ್ ಅಂತ ಅನ್ನಿಸ್ತು. It's okay, ಎಲ್ಲ ಆಗಲೇ ಮುಗ್ದೋಗಿದೆ. ಇದರಲ್ಲೇ ಗೊತ್ತಾಗತ್ತೆ ಏನೋ ಕೋಪ ಬಂದಾಗ ವ್ಯಕ್ತಿ ಏನೇನು ಬೇಕಾದರೂ ಮಾಡ್ತಾನೆ. ಹಾಗೆ ತನ್ನ ಕೆಲಸನ ತಾನು ನೋಡ್ಕೊಳ್ದೇನೆ ಬೇರೆಯವರ ವಿಷಯಕ್ಕೆ ಹೋದರೆ ಏನಾಗುತ್ತೆ ಅನ್ನೋದು ಈ ರೇಣುಕಾಸ್ವಾಮಿಯವ್ರ ಕಥೆನೇ ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ನೋಡಿ ನಾನು ಹೋಗಿ ಎಕ್ಸಾಮ್ ಮುಗಿಸ್ಕೊಂಡು ಬಂದರು, ಪಾಪ ಇಲ್ಲಿ ವೆಯ್ಟ್ ಮಾಡ್ಕೊಂಡಿದ್ರು. ನನ್ನ ಪಿಕ್ ಮಾಡ್ಕೊಂಡು ಮತ್ತೆ ಹೊರಟ್ವಿ ನಾವು ಮನೆಗೆ. ಆ್ಯಕ್ಚುಲಿ ಪಾಪುಗಿಂತ ಎಕ್ಸೈಟ್ಮೆಂಟ್ ನನಗೂ ನನ್ನ ಹಸ್ಬೆಂಡ್ಗೆ ಜಾಸ್ತಿ ಇತ್ತು. ಯಾಕಂದರೆ ಬೆಳಿಗ್ಗೆನೇ ಎದ್ದು ಬಂದುಬಿಟ್ಟಿದ್ದೀವಿ, ಆಲ್ರೆಡಿ ಒಂದು ಟೂ ತರ್ಟಿ ಆಗುತ್ತೆ ನಾವು ಹೋಗೋಷ್ಟರಲ್ಲಿ. ಸೊ ಅವಾಗ ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ನೋಡಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ಇಲ್ಲಿ ನೋಡಿ, ಇದು ಏರ್ಫೋರ್ಸ್ ರೋಡು ಜಾಲಹಳ್ಳಿ. ಅಲ್ಲಿ ರೆಡ್ ಕಲರ್ ಟೀ ಶರ್ಟ್ ಹಾಕೊಂಡಿರೋ ಹುಡುಗ ನಿಮಗೆ ಕಾಣಿಸ್ತಾ ಇರ್ಬೋದು. ಅಷ್ಟೊಂದು ಗಾಡಿಗಳು ಓಡಾಡ್ತಿದೆ ಮೇಯ್ನ್ ರೋಡು. ಅವ್ನು ನೋಡಿ ಹೆಂಗೆ ವೀಲಿಂಗ್ ಎತ್ಕೊಂಡು ಹೋಗ್ತಾ ಇದ್ದಾನೆ. ಅವನೇನೋ ಅವ್ನ ಶೋಕಿಗೆ ಈ ಥರ ಹೋಗ್ತಾ ಇದ್ದಾನೆ, ಬಟ್ ಅಕ್ಕಪಕ್ಕ ಅಪ್ಪಿ ತಪ್ಪಿ ಯಾರ ಮೇಲಾದರೂ ಬಿದ್ದರೆ ಪಾಪ ಅವ್ರದ್ದೇನೂ ತಪ್ಪಿಲ್ಲದೆ ಇರೋರು ಇವನಿಂದ ನೋವು ಅನುಭವಿಸ್ಬೇಕಾಗತ್ತೆ. ನೋಡಿ ಅವ್ನು ಹೆಂಗೆ ಮಾಡ್ತಿದ್ದಾನೆ. ಮೇಯ್ನ್ ರೋಡ್ ಇದು, ಏರ್ ಫೋರ್ಸ್ ಮೇನ್ ರೋಡು ನೋಡಿ. ಈಗ ಮನೆಗೆ ಬಂದು ನಮ್ಮ ಪಾಪು ಫುಲ್ ಎಕ್ಸೈಟ್ಮೆಂಟಲ್ಲಿ ಹೆಂಗೆ ಓಡ್ಕೊಂಡು ಬರ್ತಿದ್ದಾನೆ.
ಅಮ್ಮ ಬೇಕು, ಅಮ್ಮ ಬೇಕು. ಆಯ್ತು ಆಯ್ತು. ಅಪ್ಪ, ಎಲ್ಲೋಗಿದ್ವಿ ನಾವು?
ಫುಲ್ ಖುಷಿ ಆಗೋಯ್ತು ಅವನಿಗೆ, ಪಾಪ ಮಮ್ಮಿ ಬಂದರು ಅಂತ.
ಧಾವಾದಲ್ಲಿ ಹೋಗಿದ್ವಾ?
ಸೊ ನಾನು ಮಧ್ಯಾಹ್ನ ಹೋಗಿ ಊಟ ಮಾಡ್ಕೊಂಡ್ವಿ, ನಾನು ನನ್ನ ಹಸ್ಬೆಂಡ್ ಮನೇಲಿ ಊಟ ಮಾಡಿ. ಸಂಜೆ ನಾನು ತಲೆಗೆ ಎಣ್ಣೆ ಹಚ್ಕೊಳ್ಳೋದಕ್ಕೆ ಏನೂ ಇಲ್ಲ ಅಂತ ಹೇಳಿ ಎಣ್ಣೆ ಕಾಯಿಸ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡಿ, ನಾನು ತೊಗೊಂಡಿರೋವಂಥದ್ದು ಇದು ಬಂದು ದಾಸವಾಳದ್ದು ಕುಡಿ, ಅಂದರೆ ತುಂಬ ಚಿಗುರು, ಎಳೆ ಚಿಗುರು. ಒಂದು ಹಿಡಿ ಅಥವಾ ಒಂದೂವರೆ ಹಿಡಿಯಷ್ಟು ಕರಿಬೇವು, ಎರಡು ಈರುಳ್ಳಿ, ಹಾಗೆ ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ಮೆಂತ್ಯ, ಇಷ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಹೂವು ಎಷ್ಟಾದರೂ ಹಾಕ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ, ದಾಸವಾಳ ಹೂವು. ಸೊ ಇಷ್ಟನ್ನೆಲ್ಲ ಹಾಕಿ ನಾನು ಕೊಬ್ಬರಿ ಎಣ್ಣೆನೇ ಕಾಯಿಸ್ಕೊಳ್ಳೋದು. ಕೊಬ್ಬರಿ ಎಣ್ಣೆ ನಾವು ಹೆಂಗೆ ಅಂದರೆ ಮನೇಲಿರೋ ಕೊಬ್ಬರಿನ ಅಮ್ಮನೇ ಮಿಲ್ಗೆ ಹಾಕಿಸ್ಕೊಂಬರ್ತಾರೆ, ಆಯಿಲ್ ಮಿಲ್ಗೆ. ಅದನ್ನು ಆಯಿಲ್ ಮಿಲ್ಗೆ ಹಾಕಿಸ್ಕೊಂಡು ಬಂದಮೇಲೆ ಒಂದು ಮೂರಿಂದ ನಾಲ್ಕು ದಿವಸ ಬಿಸಿಲಲ್ಲಿ ಇಡಬೇಕು. ಸೊ ಬಿಸಿಲಲ್ಲಿ ಇಟ್ಟಾದಮೇಲೆ ಈ ಥರ ಎಣ್ಣೆ ಕಾಯಿಸ್ಕೊಳ್ಬೇಕು. ನೋಡಿ, ನಾನು ಒಂದು ಕಡೆಗೆ ಹಾಕ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಇದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾವೇನೇನು ಐಟಮ್ಸ್ ತೊಗೊಂಡಿದ್ದೀವಲ್ಲ ಇಂಗ್ರೀಡಿಯೆಂಟ್ಸ್ ಅದೆಲ್ಲ ಹಾಕ್ಕೊಳ್ಬೇಕು. ನೋಡಿ, ಸ್ವಲ್ಪ ಬಿಸಿಯಾಗಿದೆ ಇಲ್ಲಿ. ಇವಾಗೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ ನಾನು. ಮೆಂತ್ಯ, ಈರುಳ್ಳಿ, ದಾಸವಾಳದ ಎಲೆಯ ಚಿಗುರು ಎಲ್ಲನೂ ಏನೇನು ಇಂಗ್ರೀಡಿಯೆಂಟ್ ಹೇಳಿದ್ದೀನೋ ಇದನ್ನೆಲ್ಲನೂ ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ಇನ್ನೊಂದು ಮೇನ್ ಏನಂದರೆ ಬೆಟ್ಟದ ನೆಲ್ಲಿಕಾಯಿ ಹಾಕಿದ್ರೆ ಇನ್ನೂ ತುಂಬ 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 ಚೆನ್ನಾಗಿರುತ್ತೆ, ಚೆನ್ನಾಗಿ ಕೂದಲು ಬೆಳೆಯುತ್ತೆ, ಆಮೇಲೆ ಸಾಫ್ಟಾಗಿರುತ್ತೆ, ಹೇರ್ ಫಾಲ್ ಆಗಲ್ಲ, ಡ್ಯಾಂಡ್ರಫ್ ಆಗಲ್ಲ. ನನಗೆ ಬೆಟ್ಟದ ನೆಲ್ಲಿಕಾಯಿ ಸಿಗಲಿಲ್ಲ, ಸೊ ಆದ್ದರಿಂದ ನಾನು ಇವತ್ತು ಸ್ಕಿಪ್ ಮಾಡಿದ್ದೀನಿ ಅದನ್ನ. ನಿಮಗೆ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಬೋದು. ಸೊ ನೋಡಿ, ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ಈಗ ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಯಾವ ಥರ ಬಾಯ್ಲ್ ಆಗಬೇಕಂದ್ರೆ ಆ ದಾಸವಾಳದ ಹೂವದ ಕಲರೆಲ್ಲ ಚೇಂಜ್ ಆಗೋಗುತ್ತೆ, ಮತ್ತು ಆ ಸೊಪ್ಪೇನಿದೆಯಲ್ಲ ಸೊಪ್ಪಿನ ಕಲರು ಸಹ ಚೇಂಜ್ ಆಗುತ್ತೆ. ಆ ಥರ ಫುಲ್ಲು ಬಾಯ್ಲ್ ಆಗಬೇಕದು. ಇಲ್ಲಿ ನಾನು ಎಣ್ಣೆ ಕಾಯಿಸ್ತಾ ಇದ್ದೀನಿ. ನಮ್ಮ ಪಾಪು ನನ್ನನ್ನು ಬಿಡ್ತಾನೇ ಇಲ್ಲ. ಅಮ್ಮ ಆಟ ಆಡೋಣ ಬಾ, ಅಮ್ಮ ಆಟ ಆಡೋಣ ಬಾ ಅಂತ ಕೂಗ್ತಾನೇ ಇದ್ದಾನೆ. ಸೊ ನೋಡಿ, ಇಲ್ಲಿ ಈ ಥರ ಇನ್ನೂ ಚೇಂಜ್ ಆಗಬೇಕು, ಇನ್ನೂ ಕಲರ್ ಚೇಂಜ್ ಆಗುತ್ತೆ. ಇದು ಒಂದು ಮೀಡಿಯಮ್ ಆಗಿದೆ ಅಷ್ಟೇ, ಇನ್ನೂ ಕಲರ್ ಚೆನ್ನಾಗಿ ಚೇಂಜ್ ಆಗುತ್ತೆ. ನೋಡಿ, ಚೇಂಜ್ ಆಗ್ತಾನೆ ಇರುತ್ತೆ. ಇನ್ನೂ ಇನ್ನೂ ಚೆನ್ನಾಗಿ ಬಾಯ್ಲ್ ಆಗಬೇಕು, ಇನ್ನೂ ಚೆನ್ನಾಗಿ ಕಾಯಬೇಕು. ನೋಡಿ, ಅವ್ನು ಬಂದು ಬಂದು ಅಮ್ಮ ನೀನು ಪಾಂಡ ಸೈಕಲ್ ಮೇಲೆ ಕುತ್ಕೊ ಅಂತ ಅಳ್ತಾ ಇದ್ದಾನೆ.
ನಡಿ ಆಯ್ತು, ನನಗೆ ಎಣ್ಣೆ ಕಾಯ್ಸೋಕ್ಕೂ ಬಿಡ್ತಾ ಇಲ್ಲ ನೀನು, ನಡಿ.
ನೋಡಿ ನೋಡಿ ಹೆಂಗೆ ಟರ್ನ್ ಮಾಡ್ತಾನೆ ನೋಡಿ ಅವನು, ಅಷ್ಟೇ ಜಾಗದಲ್ಲಿ ಟರ್ನ್ ಮಾಡ್ಕೊಂಡ ಅವನ ಕಾರ್ನ.
ಹ್ಞೂ ಆಯ್ತು, ಓಡಿಸ್ತೀನಿ ನಡಿ ನಾನು.
ನೋಡಿ, ಆ ಸೈಕಲ್ ಮೇಲೆ ನಾನು ಕುತ್ಕೊಳ್ಬೇಕಂತ ಹೇಳ್ತಿದ್ದೆ ನಾನು.
ಯಾವುದು? ಇದ್ರ ಮೇಲೆ ನಾನು ಕುತ್ಕೋಬೇಕಾ? ಸರಿ ಆಯಿತು, ಕುತ್ಕೋತೀನಿ.
ಇವನ ಜೊತೆ ಆಟ ಆಡ್ಕೊಂಡು ಹೋಗೋಷ್ಟ್ರಲ್ಲಿ ಎಣ್ಣೆ ಸಹ ಕಾಯಿತು. ನೋಡಿ, ಫುಲ್ಲು ಕಲರ್ ಚೇಂಜ್ ಆಗಿದೆ. ಆ ಎಲೆಯಿಂದ ಹಿಡಿದು ಹೂವಿಂದ ಹಿಡಿದು ಆನಿಯನ್ ಕಲರಿಂದ ಹಿಡಿದು ಪ್ರತಿಯೊಂದು ಕಲರು ಚೇಂಜ್ ಆಗಿದೆ. ನೋಡಿ, ಇಷ್ಟೇ ಇದು. ಈ ಎಣ್ಣೆ ಕಾಯಿಸ್ಕೊಂಡು ಒಂದು ಕಡಾಯಿಗೆ ಅಥವಾ ನಿಮ್ಮದೇನಾದ್ರು ಕಂಟೈನರ್ ಏನಿರುತ್ತೆ ಅದಕ್ಕೆ ಸೋಸ್ಕೊಂಡು ಇಟ್ಕೊಂಡ್ರೆ ಎಣ್ಣೆ ರೆಡಿ ಆಗುತ್ತೆ. ಅಟ್ಲೀಸ್ಟ್ ಒಂದು ಟೂ ಡೇಸ್ ಒನ್ಸ್ ಆದರೂ ಅಪ್ಲೈ ಮಾಡಿ ಒಂದು ಟೂ ತ್ರೀ ಅವರ್ಸ್ ಬಿಟ್ಟು ಹೇರ್ ವಾಶ್ನ ಮಾಡ್ಕೊಳ್ಳಿ. ಯೂಸ್ ಮಾಡಿ ನೋಡಿ, ಡ್ಯಾಂಡ್ರಫ್ ಅಂತೂ ಬರೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ ಆಯಿಲು. ನಾನು ತುಂಬ ದಿವಸದಿಂದ ತುಂಬ ವರ್ಷದಿಂದ ಇದನ್ನೇ ಯೂಸ್ ಮಾಡ್ತಾ ಇರೋದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.